ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಕರೆಂಟ್ ಸಿಚುವೇಶನಲ್ಲಿ ಏನು ಎನರ್ಜೀಸ್ ಉಂಟು ನೋಡುವ. ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಕರೆಂಟ್ ಸಿಚುವೇಶನ್ ಬಗ್ಗೆ, ನಿಮ್ಮ ಬಗ್ಗೆ ಆಲೋಚನೆ ಮಾಡಿ. ಇಲ್ಲಿ ಒಂದು ರೀತಿ ಈ ಪರಿಸ್ಥಿತಿ ಅಂದರೆ ತುಂಬ ನಿಮ್ಮ ಮನಸ್ಸಿಗೆ ನೋವಾಗ್ತಾ ಉಂಟು. ವಾದ ವಿವಾದಗಳು ಆಗಿರ್ಬೋದು ನಿಮ್ಮ ಮತ್ತು ಅವರ ಮಧ್ಯೆ. ಕೆಲವರಿಗೆ ಇಲ್ಲಿ ಮದುವೆ ಆದವರ ಮಿತ್ಲಲ್ಲಿ ಕೂಡ ಸಮಸ್ಯೆಗಳಾಗ್ತಾ ಉಂಟು. ನಿಮ್ಮಿಂದ ದೂರ ಇದ್ದಾರೆ ಅವರು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬ್ಲಾಕ್ ಮಾಡಿರ್ಬೋದು ಕೆಲವರು. ನೀವು ಎಷ್ಟೇ ಮಾತನಾಡಲಿಕ್ಕೆ ಟ್ರೈ ಮಾಡಿದ್ರು ಆ ವ್ಯಕ್ತಿಯಿಂದ ಸರಿಯಾದ ರಿಪ್ಲೈ ಬರಲ್ಲ. ಅಥವಾ ನಿಮ್ಮನ್ನು ಅಂದರೆ ನೀವು ಒಂದು 100 ಸಲ ಮಾತನಾಡಿದರೆ ಅವರು ಒಂದು 2 ಸಲ ಕೂಡ ಮಾತನಾಡಲಿಕ್ಕೆ ರೆಡಿ ಇಲ್ಲ. ಸುಮ್ಮನೆ ಸುಮ್ಮನೆ ಕೋಪ ಮಾಡ್ಕೊಳ್ತಾರೆ, ಅಂತರವನ್ನು ಮಾಡ್ಕೊಳ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ಆ ಥರ ಎಲ್ಲ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಯಾವುದು ಕೂಡ ಮುಂಚಿನ ಥರ ಇಲ್ಲ. ಈ ಸಿಚುವೇಶನ್ಗಳು ಇಂಪ್ರೂವ್ಮೆಂಟ್ ಆಗುವ ಥರ ಅನಿಸುತ್ತೆ, ಬಟ್ ಅದು ಇಂಪ್ರೂವ್ಮೆಂಟ್ ಆಗುವ ಹೊತ್ತಲ್ಲಿ ಇನ್ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ನಿಮ್ಮಿಬ್ಬರ ಮಧ್ಯೆ ಬರ್ತಾ ಉಂಟು. ಮುಂಚಿನ ಥರ ಈ ಸಂಬಂಧದಲ್ಲಿ ಒಂದು ಪ್ರೀತಿ ಕಾಣ್ತಾ ಇಲ್ಲ, ಅಥವಾ ಇಲ್ಲಿ ಮಾತನಾಡುವಾಗ ಒಂದು ರೀತಿಯ ಒಂದು ಭಾವನಾತ್ಮಕ ಸಂಬಂಧಗಳು ಕೂಡ ಅಷ್ಟಾಗಿ ಕಾಣ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ಎಲ್ಲರಿಗೂ ಎಲ್ಲ ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣ್ತಾ ಉಂಟು. ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ನಾನು ಏನು ಮಾಡಬೇಕು ಅಂತ ಹೇಳ್ತೇನೆ ಈ ವಿಡಿಯೋದ ಕೊನೆಯಲ್ಲಿ. ಇಲ್ಲಿ ನಿಮ್ಮ ವ್ಯಕ್ತಿ ಒಂದು ರೀತಿಯಲ್ಲಿ ನಿಮ್ಮಿಂದ ದೂರ ಆಗುವ ಥರ ಅಥವಾ ನಿಮ್ಮನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಅವರ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಅವರಿಂದ ಒಂದು ಕಾಲ್, ಒಂದು ಮೆಸೇಜಸ್, ಒಂದು ಪ್ರೀತಿಯ ಮಾತು. ಸೊ ಅದು ಯಾವುದು ಕೂಡ ನಿಮಗೆ ಸಿಗ್ತಾ ಇಲ್ಲ ಕರೆಂಟ್ ಸಿಚುವೇಶನಲ್ಲಿ. ತುಂಬ ರಿಸ್ಕ್ ಉಂಟು ಈ ಸಂಬಂಧದಲ್ಲಿ. ಸಿಚುವೇಶನ್ಗಳು ಒಮ್ಮೆ ಇದ್ದ ಥರ ಇರಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಮತ್ತು ಇಲ್ಲಿ ಒಂದು ರೀತಿಯಲ್ಲಿ ನಿಮಗೂ ಮನಸ್ಸಿಗೆ ತುಂಬ ನೋವಾಗಿದೆ, ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀಳ್ತಾ ಉಂಟು. ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ, ನೆಗೆಟಿವ್ ಎನರ್ಜಿಯಲ್ಲಿ ಇರಬಾರ್ದು ಅಂತ ನಾನು ಎಷ್ಟೇ ಹೇಳಿದ್ರು ಸೊ ನೀವು ಪದೇ ಪದೇ ಇದೆಲ್ಲ ಆಗ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಏನು ಅವ್ರು ನಿಮಗೆ ಬೈದಿದ್ದಾರೆ ಅಥವಾ ಮನಸ್ಸಿಗೆ ನೋವಾಗುವ ಒಂದು ಘಟನೆ ನಡೆದಿದೆ, ಅದನ್ನೇ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಅವರು ಬೈದ ಮಾತುಗಳೇ ನಿಮ್ಮ ಕಿವಿಗೆ ಕೇಳಿಸೋ ಥರ ಪದೇ ಪದೇ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ನೀವಾಗಿ ಎಷ್ಟೇ ನಾನು ಪಾಸಿಟಿವ್ ಆಗಿರಿ ಅಂತ ಹೇಳಿದ್ರು, ಎಷ್ಟೇ Mantra ಕೇಳ್ತಾ ಇದ್ರು ಸಡನ್ ಆಗಿ ನೀವು ಆ ಮೂಮೆಂಟಿಗೆ ಹೋಗ್ತೀರಾ. ಅವ್ರು ಬೈದದ್ದು ಅಥವಾ ಅವ್ರು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದದ್ದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ಅವರ ಮಾತನ್ನೇ ಒಂದು ನಾನು Mantra ಜಪ ಹೇಳಿದ್ರು ಸೊ ಈ ಎನರ್ಜಿಸ್ ಕ್ಲಿಯರ್ ಕಟ್ಟಾಗಿ ಸಿಗ್ತಾ ಉಂಟು, ಹೌದಾ ಅಲ್ವಾ ಹೇಳಿ?
ನೀವು ಆಲೋಚನೆ ಮಾಡ್ತಾ ಇಲ್ವಾ? ಅವರು ಏನು ಬೈದಿದ್ದಾರೆ ಅದೇ ಖುಷಿಯ ಕ್ಷಣಗಳನ್ನು ಬಿಟ್ಟು ಅವರು ಜಗಳ ಮಾಡಿದ್ದು, ಅವರು ಬೈದದ್ದು, ನಿಮ್ಗೇನೋ ಬೈದು ಮೆಸೇಜ್ ಮಾಡಿರ್ಬೋದು, ಅಥವಾ ನೀವು ದುಃಖ ಪಟ್ಟಿದ್ದು. ಸೊ ಅದೇ ನೆಗೆಟಿವ್ ಎನರ್ಜಿ ಉಂಟಲ್ಲ, ಏನೊಂದು ಅವರು ಬೈದಿದ್ದಾರೆ ಅಥವಾ ಮನಸ್ಸಿಗೆ ನೋವಾಗಿದೆ, ಸಿಚುವೇಶನ್ ಕ್ರಿಯೇಟ್ ಆಗಿದೆ, ಅದನ್ನೇ ಪದೇ ಪದೇ ನೆನಪು ಮಾಡಿಕೊಂಡು ಸೊ ಏನು ನೀವು ಹೀಲ್ ಆಗ್ತಾ ಇದ್ದೀರಾ ಅದು ಆಗ್ತಾ ಇಲ್ಲ. ಇಲ್ಲಿ ನೀವು ಎಷ್ಟೇ Mantra ಕೇಳಿ, ಎಷ್ಟೇ ಏನೋ ಒಂದು Tantra ಮಾಡಿ, ಬಟ್ ಅದನ್ನೇ ನೀವು ರಿಪೀಟಾಗಿ ನೆನಪು ಮಾಡ್ಕೊಳ್ಬಾರ್ದು. ಖುಷಿಯ ಕ್ಷಣಗಳನ್ನು ಅವ್ರು ನಿಮ್ಮ ಜೊತೆ ಕಳೆದಂಥ ಫಸ್ಟ್ ಹೆಂಗಿದ್ರು, ಸೊ ಫಸ್ಟ್ ಮೀಟಾದ ದಿನಗಳಿರ್ಬೋದು, ಔಟಿಂಗ್ ಹೋದದ್ದಂಥದ್ದು ಇರ್ಬೋದು, ಅಥವಾ ನೀವಿಬ್ಬರು ಶಾಪಿಂಗಿಗೆ ಹೋದದ್ದು, ಸೊ ಏನು ಟೆಂಪಲ್ಗೆ ಹೋದದ್ದು ಇರ್ಬೋದು. ಸೊ ಅದನ್ನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರುವಂತಹ ನಿಮ್ಮ ಖುಷಿಯ ಕ್ಷಣಗಳನ್ನು ಮಾತ್ರ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ಅಂದರೆ ಈ ಪ್ರೀತಿಯಲ್ಲಿ ಅವರಿಗೆ ಅರ್ಥ ಆಗುತ್ತೆ. ಕರೆಂಟ್ ಸಿಚುವೇಶನ್ ಬಂದ್ಬಿಟ್ಟು ಇದು ಒಂದು 3 to 6 month, within 6 ಮಂತಲ್ಲಿ ಒಂದು ಚೇಂಜಸ್ ಅನ್ನೋದು 100% ಇಲ್ಲಿ ಬರುತ್ತೆ. ಕೂಲಾಗಿರಿ, ಜಸ್ಟ್ ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ. ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ಇವಾಗ ಕೆಲವರಿಗೆ ಉಂಟು, ನಿಮಗೂ ಗೊತ್ತುಂಟು ಏನಾಗ್ತಾ ಉಂಟಂತ, ಎಲ್ಲರಿಗೂ ಅಲ್ಲ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ಒಂದು ದೈವಿಕ ಸಂಕೇತ ಹೇಳ್ತೇನೆ. ಸೊ ಅದನ್ನು ಜಪ ಮಾಡಿ. ಮತ್ತೆ ಇಲ್ಲಿ ಒಂದು 3 to 6 month energy ಕಾಣ್ತಾ ಉಂಟು, ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ದೈವಿಕ ಸಂಖ್ಯೆಯನ್ನು ಹೇಳ್ತಾ ಬನ್ನಿ. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಜಪ ಮಾಡಿ ಹಾಕ್ತೇನೆ. ಇದು ಥರ್ಡ್ ಪಾರ್ಟಿ ರಿಮೂವ್ ಆಗಲಿಕ್ಕೆ ನಿಮ್ಮ ಹುಡುಗ ಅಥವಾ ಹುಡುಗಿಯ ಜೀವನದಲ್ಲಿ ಬೇರೆ ಯಾರಾದರೂ ಹುಡುಗ ಹುಡುಗಿ ಅಥವಾ ಯಾರಾದರೂ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಫ್ರೆಂಡ್ಸ್ ಇಶ್ಯೂ ಇರ್ಬೋದು, ಅಥವಾ ಜಾಬ್ ಬಿಸ್ನೆಸ್ ಏನೇ ಒಂದು ಇರ್ಬೋದು. ಸೊ ಅದನ್ನು ನೆನ್ಪು ಮಾಡಿಕೊಂಡು ಅವರು ನನ್ನ ಜೊತೆ ಸರಿಯಾಗಬೇಕು. ಥರ್ಡ್ ಪಾರ್ಟಿ ಸಿಚುವೇಶನ್ ರಿಮೂವ್ ಆಗಬೇಕಿದ್ರೆ, ಅಂದರೆ ಬೇರೆ ಹುಡುಗ ಅಥವಾ ಹುಡುಗಿ ಇದ್ದರೆ, ಸೊ ಅವರ ಹೆಸರು ಹೇಳ್ಬಿಟ್ಟು ಗೊತ್ತಿದ್ರೂ ಹೇಳ್ಬೋದು, ಗೊತ್ತಿಲ್ಲ ಅಂದ್ರೂ ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಆ ವ್ಯಕ್ತಿಯನ್ನು, ಯಾರೋ ಒಬ್ಬರು ಇದ್ದಾರೆ ಅಂತ. ಸೊ ಅವರು ರಿಮೂವ್ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿ. ಇದನ್ನು ನೀವು ಡೈಲಿ ಜಪ ಮಾಡಬೇಕಾಗುತ್ತೆ. ಈ ಒಂದು ದೈವಿಕ ಸಂಕೇತ ತುಂಬ ಶಕ್ತಿಶಾಲಿ ಆದಂಥದ್ದು. ಈ ದೈವಿಕ ಸಂಕೇತ ಬಂದ್ಬಿಟ್ಟು ಈ ರೀತಿ ಉಂಟು: 66421943, 66421943. ಇದೇ ಥರ ಜಪ ಮಾಡಬೇಕಾಗುತ್ತೆ. ಮತ್ತು ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ನಾನು ಅಲ್ಲಿ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ರಿಲೇಷನ್ಶಿಪ್ಪಿಗೆ ಸಂಬಂಧಿಸಿದ್ದು ಇರ್ಬೋದು, ಅಥವಾ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಆಗ್ತಾ ಇರ್ಬೋದು, ಅವ್ರು ನಿಮ್ಮ ಕಾಲ್ ತೆಗೆಯದೇ ಇರ್ಬೋದು, ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಅಥವಾ ಮಾಟ Mantra ವಶೀಕರಣ ಯಾವುದೇ ಒಂದು ಸಮಸ್ಯೆ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರಾ ಅದು ಹೈಡಾಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ನಿಮಗೆ ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ, ಕೆಲವೊಂದನ್ನು ನಾನೇ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಜಪ ಮಾಡ್ತೇನೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.